ಈ ಕಲಿಯುಗದ ಕುಬೇರನಾಗಿ ಮೆರೆಯುತ್ತಿರುವ ಈ ಎಂ ಎಲ್ ಎ ರಂಗೇಗೌಡನ ಮಾತೇ ಇಲ್ಲಿ ಮಾಣಿಕ್ಯವಿದ್ದಂತೆ. ಈ ಸಾವಿರ ಹಳ್ಳಿ ಸರ್ದಾರ ಎಂ ಎಲ್ ಎ ಆಡಿದ್ದೇ ಆಟ, ಮಾಡಿದ್ದೇ ಮಾಟ. ಅಂತದ್ರಲ್ಲಿ ಇದೇ ಊರಿನಲ್ಲಿ ನನ್ನನ್ನು ಎದುರು ಹಾಕಿ ಬದುಕುತ್ತಿದ್ದಾರಲ್ಲ ಮೈಲಾರಿ,
ಮೈಲಾರಿ.
ಮುಂದೆ ನನ್ನ ರಾಜ್ ನನ್ನ ರಾಜಕೀಯ ಆಟದಲ್ಲಿ ಪಾಠ ಕಲಿಸದಿದ್ದರೆ ನನ್ನ ಹೆಸರು M L A M L A ರಂಗೇಗೌಡನೇ ಅಲ್ಲ.
ಗೌಡ್ರ ಗೌಡ್ರ, ನಮ್ಮೂರಾಗ ಅವ ಹೆಂಗ್ ಬದುಕ್ತಾನ ಬದುಕ್ಲ್ರಿ ಗೌಡ್ರ. ಒಂದ್ ವೇಳೆ ಬದುಕಿದ್ರ ಅವನ ಸುಮ್ಮನೆ ಬಿಡಕ್ ಆಕತಿ ಅಂತ ಮಾಡ್ರಿನ್ರಿ ಗೌಡ್ರ.
ಬಾ ಪಡ್ಜಂತಿ ಬಾ, ಅದೇನು ಹೇಳುತ್ತಿರುವೆ ನೇರವಾಗಿ ಹೇಳು. ಹೀಗೆ ಸುತ್ತಿ ಬಳಸಿ ಮಾತನಾಡಿದರೆ
ಅದ ರೀ ಗೌಡ್ರ, ನಮ್ಮೂರಾಗ ನಿಮ್ಮಂತರ್ನ ಎದುರು ಅಂತಂದು ಎಲ್ಲಾ ರೈತರು ಹೊಲ ಕೊಡಕ್ ಒಪ್ಕೊಂಡಾರಿ. ಆದ್ರ ಆ ಮಂಗ್ಯಾನ ಮಕ್ಳು ಇಬ್ಬರು ಏನ್ ಮಾಡಿದ್ರು ಹೊಲ ಕೊಡಲ್ಲ ಅಂತ ಹಠ ಬಿದ್ದು ನಿಂತಾರ್ರಿ ಗೌಡ್ರ.
ಪಡ್ಸಂತಿ, ಅವರು ಯಾರು ಅಂತ ಬಾಯಿ ಬಿಟ್ಟು ಹೇಳ ಪಡ್ಸಂತಿ.
ಹೇಳೇನ್ರಿ
ಆ ಸೊಕ್ಕಿನ ಸೂಳೆ ಮಕ್ಕಳಿಗೆ ನಾನು ಹೇಳಿದ್ದೇನೆ.
ಹೇಳೇನ್ರಿ ಗೌಡ್ರ, ನಾ ಹೇಳೇನಿ. ನ- ನನ್ನ ಮಾತಂದ್ರ ಹುಲ್ಲಿದ್ದಂಗ್ರಿ ಗೌಡ್ರ. ಅಲ್ರಿ ಗೌಡ್ರ, ಊರಾಗ ಸಾಕಿದ್ ನಾಯಿಗೆರ ಬೆಲೆ ಐತ್ರಿ, ನಿಮ್ಮನ್ನ ನಾಯಿಕ್ಕಿಂತ ಕೀಳಾಗಿ ನೋಡಕತ್ತಾರ್ರಿ ಆ ಮಂಗ್ಯಾನ ಮಕ್ಳು.
ಲೇ ಪಡ್ಸಂತಿ,
ಯಾಕ ಹೊಟ್ಟಿಗೆ ಏನ್ ತಿಂತಿ? ಒಂದ್ ಸಲ ಹೇಳಿದ್ರ ಅರ್ಥ ಆಗಲ್ಲ. ಅಲ್ಲಪ್ಪ, ಬಡ ರೊಟ್ಟಿ ಮ್ಯಾಗ ಹೊಡಿಬೇಕಂತ ವೇಸ್ಟ್ ಇದ್ರಕ್ ಹಾಕಿ ನಿಂತಿ ಹೋಗೋಡಪ್ಪ. ಸಾವ್ಕಾರ ಆದ್ರ ನಿನ್ನ ಮನ್ಯಾಗ ನೀ ಇರ್ತಿ, ನನ್ನೇ ಮಾಡ್ತಿ. ಏನ್ ನನ್ನ ಮಕ್ಕಳಾಗ ಏನ್ ಕೋಯ್ತ್ಕೊಳಕತ್ತಿ ಮಾಡಿ ಸಾವ್ಕಾರ?
ಯಾಕಲೇ ಪಡ್ಸಂತಿ ಮೈಯಾಗಿನ ಸೊಕ್ಕನ ನಿನಗ?
ಅಲ್ರಿ ಗೌಡ್ರ, ನಾನೇನ ನಿಮ್ಮ ಸಲುವಾಗಿ ಅವ್ರ ಮನೆಗೆ ಹೋಗಿ ನಿಮಗ್ ಹೊಲ ಕೇಳಕ್ ಹೋದ್ರ ಅವ್ರು ನಿಮಗ ನಾಯಿಕ್ಕಿಂತ ಕೀಳಾಗಿ ಬೈದು ಕಳ್ಸ್ಯಾರ್ರಿ ಗೌಡ್ರ.
ಏನು ನನಗೆ ಅಷ್ಟು ಸೊಕ್ಕಿನಿಂದ ಮಾತನಾಡಿದರು ಬಡಪಾಯಿ ನನ್ನ ಮಕ್ಕಳು? ಒದ್ದು ಎಳೆದುಕೊಂಡು ಬರ್ಬೇಕಿತ್ತು ಪಡ್ಸಂತಿ ಆ ಬಟ್ಟಿ ಮಕ್ಕಳನ್ನು.
ಹೋಗ ಗೌಡ್ರ, ನಿಮ್ಮ ಮನ್ಯಾಗ ನಾನು ಇಷ್ಟು ಮುದುಕಾದೆ, ನನಗ ಅಷ್ಟು ತಿಳಿಯಲ್ಲ ಅಂತ ತಿಳಿದಿರನ್ರಿ ಗೌಡ್ರ? ನೀವು ಹಿಂಗ ಹೇಳ್ತೀರಂತ ಗೊತ್ತಿತ್ರಿ ಗೌಡ್ರ ನನಗ. ಅದಕ್ಕ ನಮ್ಮ ಕಾಳಿಂಗಗ್ರಿ ಒದ್ದು ನಾಯಿ ಹೇಳ್ದಂಗ ಎಳಕಮ್ಮ ಅಂತಂದು ಹೇಳಿ ಬಂದನ್ರಿ ಗೌಡ್ರ, ಹೇಳಿ ಬಂದನಿ.
ಗೌಡ್ರೆ, ನೀವು ಅಪ್ಪಣೆ ಕೊಟ್ರೆ ಸಾಕು, ಈ ಬಡಪಾಯಿ ನನ್ನ ಮಗನನ್ನ ಜೀವಂತನ ಮನೆಗೆ ದಫನ ಮಾಡಿಬಿಡ್ತೇನೆ. ಬೇಗ ಹೇಳ್ರಿ ಗೌಡ್ರೆ.
ಕಾಳಿಂಗ, ಬೇಡ ಕಾಳಿಂಗ, ಸ್ವಲ್ಪ ಸಮಾಧಾನ ಮಾಡಿಕೋ. ಮಾದೇವ, ನೀನು ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲವಂತೆ ಯಾಕೆ? ಈ ಭೂಮಿ ಮೇಲೆ ಬದುಕುವ ಆಸೆ ನಿನಗಿದ್ದರೆ ಸುಮ್ಮನೆ ನಿಮ್ಮ ಹೊಲವನ್ನು ಕೊಟ್ಟು, ಇಲ್ಲದಿದ್ದರೆ ಮುಂದೆ ತೊಂದರೆಯನ್ನು ಅನುಭವಿಸಲು ಸಿದ್ಧರಾಗು.
ಗೌಡ್ರಿ, ನಾನಂದ್ರೆ ಎಲ್ಲದಕ್ಕೂ ಸಿದ್ಧನಾಗಿ ಇದ್ದೇನೆ. ಅದೇ ಮಾತ್ರ ಮಾಡಿ ನಾನು ಮಾತ್ರ ನಿಮ್ಗೆ ಹೊಲ ಕೊಡುವುದಿಲ್ಲ.
ಕೇಳಿದ್ರನ್ರಿ ಗೌಡ್ರ ಈ ಮಂಗ್ಯಾನ ಮಗನ ಮಾತ? ಈ ಮಂಗ್ಯಾನ ಮಗ ಮೈಲಾರಿ ಮಾತ್ ಕಟ್ಕೊಂಡ ಏನ್ ಮಾಡಿದ್ರು ಹೊಲ ಕೊಡಲ್ಲ ಅಂತ ಹಠ ಬಿದ್ದು ನಿಂತಾನ್ರಿ ಗೌಡ, ಹಠ ಬಿದ್ದು ನಿಂತಾನ.
ಏ ಪರಶಿವ, ಈ ಎಮ್ಮೆಲ ಮಾತಿಗೆ ನೀ ಮಿಕ್ಕಿ ನಡೆದರೆ ಕಡಿದು ಈ ನಿನ್ನ ದೇಹ. ಆ ಗೇಣುದ್ದ ಹೊಲವನ್ನು ಇಟ್ಟುಕೊಂಡು ಯಾಕೆ ಜೀವನ ಪೂರ್ತಿ ಕೊರಗಿ ಕೊರಗಿ ಸಾಯ್ತೀಯ? ಸುಮ್ಮನೆ ನಮಗೆ ಹೊಲ ಕೊಟ್ಟು ಹಣ ತೆಗೆದುಕೊಂಡು ಸುಖದಿಂದ ಜೀವನ ಸಾಗಿಸು ತಿಳಿಯತೆ.
ನೋಡು ಮಾದೇವಪ್ಪ, ಈ ಹಾಳಾದ ಹೊಲವನ್ನು ಇಟ್ಟುಕೊಂಡು ಅದೇನು ಸಾಧಿಸಲು ಹೊರಟಿರುವೆ? ಸುಮ್ಮನೆ ಅವರಿಗೆ ಹೊಲವನ್ನು ಕೊಟ್ಟು ಬಂದ ಹಣದಲ್ಲಿ ಸುಖವಾಗಿ ಜೀವನ ಸಾಗಿಸೋಣ, ಏನಂತೀಯ?
ಪರಮೇಶ್, ರೈತರ ಬಾಳಿಗೆ ಉಸಿರಾಗಿ ನಿಂತರು ನಮ್ಮ ಹೊಲವನ್ನು ಕೊಟ್ಟು ಅದೇನು ಸಾಧಿಸಲು ಹೊರಟ್ರಿಯ? ಬೇಡ ಪರಮೇಶ್, ಬೇಡ. ನಮಗೆ ಹಣ್ಣು ಹಾಕುವ ಹೊಲವನ್ನು ಕೊಟ್ಟು ನಮ್ಮ ವೀಕ್ಷೆಯನ್ನು ಬೇಡುವುದು ಬೇಡ. ನನ್ನ ಮಾತು ಕೇಳು ಪರಮೇಶ್, ನನ್ನ ಮಾತು ಕೇಳು.
ನೋಡು ಮಾದೇವಪ್ಪ, ನಿನ್ನ ಮಾತು ಕೇಳಿಕೊಂಡು ಈ ಹೊಲವನ್ನು ಅವರಿಗೆ ಕೊಡದಿದ್ದರೆ ಈ ಹಾಳು ಭೂಮಿಯಲ್ಲಿ ಕೊರಗಿ ಕೊರಗಿ ಸಾಯಬೇಕಾಗುತ್ತದೆ. ಅದಕ್ಕೆ ನಾನು ಹೊಲವನ್ನು ಕೊಟ್ಟೇ ಕೊಡುತ್ತೇನೆ.
ಅದು ನಿನ್ನ ಹಣೆ ಬರಹ. ನೋಡ್ರಿ, ನಾನಂತರೂ ಬಡವ ನಿಜ, ಆದರೆ ಕ್ಷಣಿಕ ಸುಖಕ್ಕೆ ನನ್ನ ಹೊಲವನ್ನು ಮಾರುವಷ್ಟು ಮುಟ್ಟಾಳ ನಾನು.
ಲೇ ಗತಿಗೇಡಿ ನನ್ನ ಮಗನೇ, ತುತ್ತನ್ನಕ್ಕೂ ಗತಿ ಇಲ್ಲದ ನೀನು ನಮ್ಮ ಗೌಡ್ರಿಗೆ ಸೊಕ್ಕಿನಿಂದ ಮಾತನಾಡುತ್ತೀಯಲ್ಲ, ಇದ್ದಿರಬಹುದು ನಿನಗೆ ಸೊಕ್ಕು.
ಏ ಕಳಿಗ, ಸೊಕ್ಕು ಬರುವುದಕ್ಕೆ ನಿಮ್ಮಪ್ಪನ ಮನೆ ಹಣ್ಣ ತಿಂದು ಬದುಕುತ್ತೇನೆಂದು ಹೇಳ್ತೀಯ? ಮಾತಿನಲ್ಲಿ ನಿಗಾ ಇಟ್ಟುಕೊಂಡು ಮಾತನಾಡು.
ಲೇ ಸೊಕ್ಕಿನ ಗುಳಿ, ಈ ನಿನ್ನ ಎದೆಗೆ ನನ್ನ ಉಕ್ಕಿನ ಗುಂಡು ಸಿಡಿಸಿದರೆ ಸಾಕು, ರಕ್ತದ ಓಕಲಲ್ಲಿ ವಿಲವಿಲನೆ ಒದ್ದಾಡಿ ಸಾಹಿತ್ಯ ಮಗನೇ.
ಬಲರಾಮ, ಕೇವಲ ಒಂದು ಕುರಿಯನ್ನು ಸಾಯಿಸುವುದಕ್ಕೆ ಯಾಕೆ ನಿನ್ನ ಪಿಸ್ತೂಲಿನಲ್ಲಿರುವ ಒಂದು ಗುಂಡನ್ನು ವೇಸ್ಟ್ ಮಾಡ್ತೀಯ? ಒಂದು ಹರಿತವಾದ ಕತ್ತೆ ಇದ್ದರೆ ಸಾಕು ಈ ಕುರಿಯ ಕತ್ತನ್ನು ನೆಲಕ್ಕೆ ಉರುಳಿಸುವುದಕ್ಕೆ.
ಯಪ್ಪ ಮದೇವಪ್ಪ, ಈ ಗೇಣ್ ಜಾಗ ಇಟ್ಕಂದ್ ಯಾಕೆ ಸಾಯ್ತಿ ಹೋತಮ್ಮ? ಸುಮ್ನ ನಮ್ ಗೌಡ್ರ ಹೇಳ್ದಂಗ್ ಕೇಳಿದ್ರ ಮುಂದ್ ನೀನು ಬಂಗಾರ ತಾಟ್ನೆ ಊಟ ಮಾಡ್ತಿ ಹೋತಮ್ಮ, ಬಂಗಾರ ತಾಟ್ನೆ ಊಟ ಮಾಡ್ತಿ.
ಅಷ್ಟಂತಪ್ಪ, ರಾಜಕೀಯದಲ್ಲಿ ನಾನೇ ರಾಜನಿಂದ ಮೆರೆದು ಬಂಗಾರದ ತಟ್ಟೆಯಲ್ಲಿ ಊಟ ಮಾಡಿತ್ತಿರುವ ಮಹಾನುಭಾವರಲ್ಲ, ಈಗ ಜೈಲಿನಲ್ಲಿ ಜರ್ಮನಿ ತಟ್ಟೆಯಲ್ಲಿ ಊಟ ಮಾಡಿತ್ತಿರುವ ಆ ನಿಮ್ಮ ಬಂಗಾರದ ತಟ್ಟೆ ಯಾವ ಲೆಕ್ಕ ಬರ್ತಂತಪ್ಪ?
ಲೇ ಅದಕ್ಕೆ ಪ್ರಸಂಗಿ, ಇಲ್ಲದ ವಿಚಾರ ನಿನಗೆ ಏಕೆ ಬೇಕಲೇ ಮಂಕೆ? ನಿನಗೆ ಸರಿ ಸಮ ಇರುವ ಗಂಡಿನೆದುರಿಗೆ ತೋರಿಸು ಆ ನಿನ್ನ ಗಂಡಸಿಕೆಯನ್ನು. ಅದನ್ನು ಬಿಟ್ಟು ಈ ಕಿಲಾಡಿ ಗಂಡಿನೆದುರಿಗೆ ನೀನು ಗಂಡುಗಾರಿಕೆ ತೋರಿಸಲು ಬಂದರೆ ಬೀದಿ ಹಣವಾಗಿ ಸಾಯುತ್ತೀಯ.
ಏ ಬಲರಾಮ, ಬೀದಿ ಹೆಣವಾಗಿ ಸಾಯಲಿಕ್ಕೆ ನಾನು ನಿಮ್ಮ ಹಾಗೆ ಆ ಗೌಡ ಸಾಕಿದ ನಾಯಿ ಎಂದು ತಿಳಿದಿಲ್ಲ. ಸ್ವಂತ ನಮ್ಮಪ್ಪನ ಹಾಸಲಿ ದುಡಿದು ತಿಂದು ಬದುಕುತ್ತಿರುವ ರೈತ ನಾನು.
ಏ ಮಾದೇವ, ರೈತ ರೈತ ಅಂತ ಯಾಕಡೆ ಸಾಯ್ತೀರಿ?
ಬಡಪಾಯಿ ನನ್ನ ಮಗನೇ, ರೈತನಾದ್ರೆ ನಿನಗೆ ರೆಕ್ಕೆ ಬಂದಿದೆಯಾ? ಎತ್ತಿನ ಸಗಣಿ ಬಾಚಿ ಬಾಳೆ ಮಾಡುತ್ತಿರುವ ನಿನಗೆ ಇಟ್ಟು ಸತ್ತಿರಬೇಕಾದ್ರೆ ಸರ್ಕಾರಕ್ಕೆ ಸವಾಲಾಕಿರುವ ನಮ್ಮ ಬದಿಗೆಟ್ಟಿಯ ಬೇಡ.
ಹೊತ್ತ ಬಾಯಿ ಹೊತ್ತು ನಾಯಿ, ನಿಮ್ಮಂತ ಸರ್ಕಾರ ಸಾಕಿರುವ ಕೆಟ್ಟ ನಾಯಿಗಳೇ ಉಂಡುಟ್ಟು ಕಾಲಿ ಬಿಟ್ಟು ತೊಟ್ಟು ಕಾಲಿನಲ್ಲಿ ಮರಿಲಿ ಹತ್ತಿರವರೇ ಈ ಸಗಣಿ ಮಾಚಿತ್ತಿರುವ ನಮ್ಮಂತ ರೈತರು ಎನ್ನುವುದು ಮಾತ್ರ ಮರಿಬೇಡ.
ಲೇ ಕೆಟ್ಟ ರಕ್ತಕ್ಕೆ ಹುಟ್ಟಿದ ಹುಚ್ಚು ರೈತನೇ, ಸುಮ್ಮನೆ ಇದ್ದಂತೆ ನಿನ್ನ ಮಾತೇ ಮಿತಿ ಮೀರುತ್ತದೆ ಅಲ್ಲ.
ಹೌದು ಗೌಡ್ರ.
ಈ ಹಠ ತೊಟ್ಟ ಮಕ್ಕಳಿಗೆ ಹತ್ತು ಮೀರಿ ಮಾತನಾಡುತ್ತೀಯ ಅಂದರೆ ಈ ನಿನ್ನ ಹೆಣದ ಮೇಲೆ ಹತ್ತು ಕಾಗೆಗಳು ಹಾರಾಡುತ್ತವೆ ಎಂದು ತಿಳಿದುಕೋ. ಏ ಪರಿಸ್ಥಿತಿ, ತೆಗೆದುಕೊಂಡು ಬಾ ನನ್ನ ಚಾಟಿಯನ್ನು.
ಆಯ್ತು ಗೌಡ್ರ. ಏ ಕಾಯಿಗ ತಮ್ಮ ಚಾಟಿಯನ್ನು ಹಾಕ್ರಿ ಗೌಡ್ರ, ಹಾಕ್ರಿ.
ಹಾ, ತೆಗೆದುಕೋ ಮಗನೇ ಈ ರಂಗೇಗೌಡನ ಮಹಾಪ್ರಸಾದವನ್ನ.
ಹಾಕ್ರಿ ಗೌಡ್ರ, ಹಾಕ್ರಿ.
ಗೌಡ್ರೆ, ಏನಿದು ನೀವು ಈ ಬಡ ರೈತನ ಮೇಲೆ ಚಾಟಿ ಏಟು ಹಾಕುವುದು? ಈ ಬಡ ರೈತನ ಮೇಲೆ ಅನ್ಯಾಯವಾಗಿ ಚಾಟಿ ಏಟು ಹಾಕಲು ನಾಚಿಕೆಯಾಗುವುದಿಲ್ಲವೇ ಈ ನಿಮ್ಮ ಜನ್ಮಕ್ಕೆ?
ಲೇ ಮೈಲಾರಿ, ಮರ್ಯಾದೆಯಿಂದ ಮಾತನಾಡಲೇ ಮಗನೇ. ನನ್ನ ಮನೆಗೆ ಬಂದು ನನಗೆ ನ್ಯಾಯ ಅನ್ಯಾಯದ ಬಗ್ಗೆ ತಿಳಿ ಹೇಳಲು ನೀನ್ಯಾವನಲೇ ಬೀದಿ ಬಿಕಾರಿ?
ಗೌಡ್ರೆ, ಮೊದಲು ಮನೆಗೆ ಬಂದವರ ಜೊತೆ ಚೆನ್ನಾಗಿ ಮಾತನಾಡುವುದನ್ನು ಕಲಿತುಕೊಳ್ಳಿ. ಅದನ್ನು ಬಿಟ್ಟು ಮೃಗಗಳಂತೆ ವರ್ತಿಸುವುದು ನನಗೆ ಯಾಕೋ ಸರಿ ಕಾಣುತ್ತಿಲ್ಲ.
ಏ ಮೈಲಾರಿ, ಸರಿ ತಪ್ಪಿನ ಬಗ್ಗೆ ನಮಗೆ ಬುದ್ಧಿ ಹೇಳಲು ಬರಬೇಡ. ಬಂದ ದಾರಿಗೆ ಸುಂಕವಿಲ್ಲವೆಂದು ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ನಾವು ಯಾರು ಎಂಬುದನ್ನು ಈಗಲೇ ತೋರಿಸಬೇಕಾಗುತ್ತದೆ. ಎಚ್ಚರ!
ಗೊತ್ತು ಬಲರಾಮ್, ನನಗೆ ಚೆನ್ನಾಗಿ ಗೊತ್ತು. ನಿಮ್ಮಂತ ಕೆಟ್ಟ ರಾಕ್ಷಸರ ನಿಮ್ಮಂತ ಈ ಬಡ ರೈತರ ಈ ಬಡ ರೈತರ ಮೇಲೆ ಈ ಊರಿನಲ್ಲಿ ಬಡ ರೈತರ ರಕ್ತ ಇರುವ ಬಂಡ ರಾಕ್ಷಸನೆಂದು ನನಗೆ ಚೆನ್ನಾಗಿ ಗೊತ್ತು. ನಿಮ್ಮಂತ ಬಂಡ ರಾಕ್ಷಸರ ಗುಂಪನ್ನು ನಾಶ ಮಾಡಲು ಬಂದ ಬ್ರಹ್ಮ ರಾಕ್ಷಸ ನಾನೆಂದು ನೆನಪಿನಲ್ಲಿಟ್ಟುಕೋ.
ಬ್ರಹ್ಮ ರಾಕ್ಷಸ? ಲೇ, ಬ್ರಹ್ಮ ರಾಕ್ಷಸ ನಾನೇ ಎಂದು ಬಲವಾಗಿ ಹಾರಿಡಿದರೆ ಈ ರಾಕ್ಷಸರ ಜುಟ್ಟು ನನ್ನ ಕೈಯಲ್ಲಿ ಇಟ್ಟುಕೊಂಡು ಎಳೆಯ ಮೇಲೆ ಕಾಲಿಟ್ಟು ಮೆಟ್ಟಿ ನಿಂತು ಸ್ಮಶಾನದಲ್ಲಿ ಸುಟ್ಟು ಬಂದ ಈ ಬಹದ್ದೂರ್ ಬಲರಾಮನಿಗೆ ನಿನ್ನಂತ ರಾಕ್ಷಸರ ಚಟ್ಟ ಕಟ್ಟುವುದು ಯಾವ ಲೆಕ್ಕ ನನಗೆ?
ಬಲರಾಮ್, ನನಗೆ ಚೆನ್ನಾಗಿ ಗೊತ್ತು, ನಮ್ಮಂತ ಬಡವರ ಚಟ್ಟ ಕಟ್ಟುವ ನಿಮ್ಮಂತ ಕಟ್ಟಾಗ ರಕ್ತಾಗಿ ಜೈಲು ಸೇರಿರುವಾಗ ಇನ್ನು ನಿಮ್ಮಂತ ಪುಡಾರಿ ರಾಜಕೀಯದವರು ನಮ್ಮನ್ನೇನು ಮಾಡಲಕ್ಕೆ ಆಗುವುದಿಲ್ಲ.
ಏ ಗಂಡು ಜಾತಿಯ ಬಂಡ ನನ್ನ ಮಗನೇ, ರಾಜಕೀಯದ ಬಗ್ಗೆ ಮಾತನಾಡಿದರೆ ನಿನ್ನ ನರಗಳನ್ನು ಕತ್ತರಿಸಿ ಕಡಿವಾಣ ಹಾಕಿಬಿಟ್ಟೇನು. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ನಿನ್ನ ಪ್ರಾಣವನ್ನು ಉಳಿಸಿಕೊಂಡು ಮನೆಗೆ ಹೋದರೆ ಸರಿ, ಇಲ್ಲದಿದ್ದರೆ ಬಲವಂತವಾಗಿ ಸುಡುಗಾಡನ್ನು ಸೇರಿಕೊಳ್ತೀಯ.
ಲೇ ತಮ್ಮ ಮೈಲಾರಿ, ಸುಮ್ನೆ ಯಾಕೆ ನಮ್ ಗೌಡ್ರ ಎದುರಕ್ಕೆ ಸಾಯ್ತಿಲೇ ತಮ್ಮ? ನಮ್ಮ ಗೌಡ್ರು ಹೇಳ್ದಂಗ ನೀ ಹೊಲ ಕೊಟ್ಟ ಮನೆಗೆ ಹೋಗ್ತಿದಿ, ಇಲ್ಲ ಅಂದ್ರ ಈ ರಾಜಕೀಯದ ಎದುರಕ್ಕೆ ಯಾಕೆ ಸಾಯ್ತಿಲೇ ತಮ್ಮ, ಯಾಕೆ ಸಾಯ್ತಿ?
ಭರ್ಜಂತಿ, ಈ ಭೂಮಿಯ ಮೇಲೆ ಹುಟ್ಟಿದ ಮನುಷ್ಯನ ಜೀವನ ಕೇವಲ ಮೂರೇ ಮೂರು ದಿನದ ಸಂತೆ. ಆ ಸಂತೆ ಕಂತೆಗಳ ನಡುವೆ ಬದುಕಬೇಕಾದರೆ ನ್ಯಾಯದಿಂದ ಬದುಕಬೇಕು ವಿನಃ ನಿಮ್ಮ ಹಾಗೆ ಅನ್ಯಾಯದಿಂದಲ್ಲ. ಇದ್ದ ಆಸ್ತಿಯನ್ನು ನಿಮಗೆ ಮಾರಿ ನಿಮ್ಮ ಗುಲಾಮಗಿರಿಯಲ್ಲಿ ಬದುಕುವ ಅವಶ್ಯಕತೆಯೂ ನನಗಿಲ್ಲ.
ನೋಡು ಮೈಲಾರಣ್ಣ, ಸುಮ್ನೆ ನಮ್ ಗೌಡ್ರನ್ನ ಎದುರು ಯಾಕೆ ಹಾಕೊಂತೀಪ? ಅಲ್ಪ ಇದ್ದು ಒಂದ್ ಹೊಲನ ನಾ ಖುದ್ದಾಗ ಅವ್ರಿಗೆ ಕೊಟ್ಟು ಜೀವನ ಸಾಗ್ಸಾಕತ್ತೇನಿ ಅಂದ್ಮ್ಯಾಲ ನೀ ಯಾಕೆ ಕೊಡಲ್ಲ ಅಂತ ಯೋ ಮೈಲಾರಣ್ಣ.
ನೋಡು ಪರಮೇಶಪ್ಪ, ನೀನು ಒಳ್ಳೆ ತಾಯಿ ರಕ್ತಕ್ಕೆ ಹುಟ್ಟಿದರೆ ನೀನು ಈ ರೀತಿ ಮಾತನಾಡುತ್ತಿರಲಿಲ್ಲ. ಪಾಪ ಆ ತಾಯಿಗೇನು ಗೊತ್ತೋ ನೀನೊಬ್ಬ ರಾಕ್ಷಸನಾಗಿ ಬೆಳೆಯುತ್ತೀಯಾ ಎಂದು.
ನೋಡು ಮೈಲಾರಣ್ಣ, ಈ ದೇಶದಲ್ಲಿ ಒಳ್ಳೆಯ ತಾಯಿಯ ಮಗನಾಗಿ ಬಾಳಬೇಕಾದರೆ ಮೊದಲು ಕೈ ತುಂಬ ಹಣ ಸಂಪಾದನೆ ಮಾಡಬೇಕು, ಅದನ್ನು ತಿಳಿದುಕೋ.
ಮುಚ್ಚುವ ದೇಶದ್ರೋಹಿ, ಈ ನಮ್ಮ ದೇಶವನ್ನು ಕಾಯಲು ಸೈನಿಕರು ಬೇಕು, ಅದೇ ದೇಶಕ್ಕೆ ಅನ್ನ ಹಾಕಲು ನಮ್ಮಂತ ರೈತರು ರೈತರು ಬೇಕು. ಅದನ್ನು ತಿಳಿಯದೆ ನಿನ್ನ ಅದೇ ಅನ್ನವನ್ನು ಬೆಳೆಯಲು ತುಂಡು ಭೂಮಿಯಾದರೂ ಬೇಕು. ಅದನ್ನು ನಿನ್ನ ಸ್ವಾರ್ಥಕ್ಕೋಸ್ಕರ ಮಾರಲು ನಿಂತಿರುವೆಯಲ್ಲ, ನೀನು ಒಬ್ಬ ರೈತನ.
ಹೌದು, ಬೇಕಾದರೆ ನಮ್ಮ ಭೂಮಿ ಮೇಲೆ ರಕ್ತವನ್ನು ಸುರಿಸುತ್ತೇವೆ ವಿನಃ ಆದರೆ ನಮ್ಮ ಭೂಮಿಯನ್ನು ಯಾರಿಗೆ ಬಿಟ್ಟು ಕೊಡಲಾರೆವು. ಇದು ನನ್ನ ಪ್ರತಿಜ್ಞೆ.
ಪ್ರತಿಜ್ಞೆ? ಲೇ ಕತ್ತಿ ಇದೆ. ಪ್ರತಿಜ್ಞೆಯೆಂದು ಪರಲೋಕಕ್ಕೆ ಹೋಗಲು ಸಿದ್ಧರಾಗಿವಿರಿ ಎಂದಾಗ ಅದೇ ನಮ್ಮ ರಾಜಕೀಯದ ಕುತಂತ್ರದಿಂದ ನಿಮ್ಮನ್ನು ನೇಣುಗಂಬಕ್ಕೆ ಹಾಕದಿದ್ದರೆ ನಾವು ರಾಜಕೀಯದ ಪುಂಡ ಪುರುಷೋತ್ತಮರೇ ಅಲ್ಲ.
ಗೌಡ್ರೆ, ನೀವು ಅಂದ್ರೆ ಇವರಿಬ್ಬರ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಚಟ್ಟ ಕಟ್ಟಿ ಬಿಡ್ತೇನ್ರಿ. ಬೇಗ ಹೇಳಿ ಗೌಡ್ರೆ.
ಎಂಜಲು ನೆಕ್ಕುವ ನಾಯಿ ನನ್ನ ಮಗನೇ, ನಮ್ಮ ಚಟ್ಟ ಕಟ್ಟುವ ಮೊದಲು ನೆಟ್ಟಗ ನಿಲ್ಲುವುದನ್ನು ಕಲಿತುಕೋ ದರಬೇಸಿ ನನ್ನ ಮಗನೇ. ಸತ್ತ ಕೋಳಿಯ ಕತ್ತನ್ನು ಕತ್ತರಿಸುವ ಒಂದು ಕೊಡ್ಲಿಯನ್ನು ಹಿಡಿದುಕೊಂಡರೆ ಆ ನಿನ್ನ ಕೊಡ್ಲಿಗೆ ಹೆದರುವ ಗಂಡ ನಾನು ಅಂತ ತಿಳಿದಿರುವನಲೇ ಮಗನ.
ಅವನ ಆಡ ಅದಕ್ಕ ಮತ್ತ ಹೇಳಿದೆ ಈ ನನ್ನ ಮಗ್ಗ ಕೊಡ್ಲಿ ಬಸ್ಕಮ್ಮ ಅಂದ್ರ ಎಲ್ಲಿ ಬಾತಿ ಕಂಡು ಕುತ್ಕೊಂಡಿದ್ದಿಲ್ಲ ಕಾಳಿಂಗ ತಂಬರ್ಲ ಕೊಡ್ಲಿನ ತಂದ್ ಗೌಡ್ಕ ಕೊಡಲೇ ತಮ್ಮ.
ಮೈಲಾರಿ, ನೀವು ನಿಜವಾಗ್ಲೂ ನಿಮ್ಮ ತಂದೆಯ ರಕ್ತಕ್ಕೆ ಹುಟ್ಟಿದವರಾದರೆ ನಿಮ್ಮ ಜಮೀನನ್ನು ಉಳಿಸಿಕೊಂಡು ತೋರಿಸಿ, ಇಲ್ಲದಿದ್ದರೆ ನೀವು ನಿಮ್ಮ ತಂದೆಗೆ ಹುಟ್ಟಿಲ್ಲ ಎಂದು ನಾನು ನಿರೂಪಿಸಿ ತೋರಿಸುತ್ತೇನೆ.
ಏ ರಂಗೇಗೌಡ, ನೀನು ನಿಜವಾಗಲೂ ನಿನ್ನ ತಂದೆಗೆ ಹುಟ್ಟಿದವನಾಗಿದ್ದರೆ ನಿನ್ನ ರಾಜಕೀಯದ ಪವರ್ನಿಂದ ನನ್ನ ಹೊಲವನ್ನು ಖರೀದಿ ಮಾಡುವುದನ್ನು ತೋರಿಸು. ಆಗ ತಿಳಿಯುತ್ತದೆ ನಿನ್ನ ಪೌರುಷ ಏನೆಂದು. ಇಲ್ಲದಿದ್ದರೆ ನೀನೊಬ್ಬ ಸೂಳೆಯ ಮಗನೆಂದು ತಿಳಿದು ಸುಮ್ಮನೆ ಕುಳಿತು. ಅದೇಪ್ಪ, ಬಾ ಹೋಗೋಣ.
ನಡಿ ಮೈಲಾರಣ್ಣ, ಹೋಗೋಣ. ಇಂಥ ಸಕ್ಕಿನ ಶ್ರೀಮಂತರ ಜೊತೆಗೆ ನಮ್ಮದೇನು ಮಾತು?
ಹೋಗು ಕಪಿಯೇ ಹೋಗು. ನಾಳೆ ಸೂರ್ಯ ಮುಳುಗುವುದರೊಳಗಾಗಿ ನಿನ್ನನ್ನು ನೇಣುಗಂಬಕ್ಕೆ ಹಾಕದಿದ್ದರೆ ನಾನು ರಂಗಾದ ರಂಗೇಗೌಡನೇ ಅಲ್ಲ. ಬಲರಾಮ, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಎಂ ಎಲ್ ಎ ರಂಗೇಗೌಡನನ್ನು ಕೊಲೆ ಮಾಡಲಿಕ್ಕೆ ಬಂದಿದ್ದ ಆ ಮೈಲಾರಿ ಎಂದು ಕಂಪ್ಲೇಂಟ್ ಕೊಟ್ಟು ಬಾ. ನಾನು ಕಮಿಷನರ್ಗೆ ಫೋನ್ ಮಾಡಿ ಹೇಳ್ತೇನೆ. ಓಕೆ?
ಆಯ್ತು ಬಾವ, ಹೋಗಿ ಬರುತ್ತೇನೆ.
ಗೌಡ್ರ, ಊರಾಗ ಅವ ಮುಂದೆ ಹೆಂಗ್ ಬದುಕ್ತಾನ ಬದುಕ್ಲಿ ಗೌಡ್ರ. ನಡ್ರಿ ಗೌಡ್ರ, ಮನಿಗೆ ಹೋಗೋಣ. ಪರಮೇಶಿ ಸಹಿ ಮಾಡ.
ಏ ಪೂರ್ತಿ ಹಣ ಬ್ಯಾಡ್ರಿ ಗೌಡ್ರ, ಅರ್ಧ ನಿಮ್ಮ ಹತ್ರ ಇರ್ಲಿ, ಬೇಕಾದಾಗ ಇಸ್ಕೊಂತೀನಿ.
ಹಂಗಾಗಲೇ ಪರಮೇಶಿ, ತಗ ಈಗ ಅರ್ಧನ ಐತಿ, ಮತ್ತೆ ಬೇಕಂದ್ರ ಕೊಡ್ತಾವಂತ ಗೌಡ್ರ.
ಕೊಡ್ತೈತಿ, ಹೋಗೋಣ.